E five ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಸ್ಪೀಕರ್ ಯು.ಟಿ.ಖಾದರ್ ಅವರು ಸಚಿವ ಸ್ಥಾನವನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಬಿಜೆಪಿ ಶಾಸಕರ ವಿರುದ್ಧ ದ್ವೇಷವನ್ನ ಸಾರುತ್ತಿದ್ದಾರೆ. ಶಾಸಕರ ಅಮಾನತನ್ನ ವಾಪಸ್ಸು ಪಡೆಯದಿದ್ರೆ ತೀವ್ರವಾದ ಹೋರಾಟವನ್ನ ಮಾಡಲಾಗುತ್ತದೆ ಎಂದು ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಪ್ರಮುಖವಾಗಿ ನಾವು ವಿಧಾನಸೌಧದ ಮುಂದೆ, ಕೆಂಗಲ್ ಹನುಮಂತಯ್ಯನವರ ಸ್ಟ್ಯಾಚು ಮುಂದೆ ನ್ಯಾಯಕ್ಕಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ವಿಧಾನಸಭೆಯ ಕಲಾಪಗಳು ಪ್ರಜಾಪ್ರಭುತ್ವದ ರೀತಿಯಾಗಿ ನಡೀತಾ ಇಲ್ಲ, ಅದರ ವಿರುದ್ಧವಾದಂಥ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ ನಾವು. ಧರ್ಮಕ್ಕಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಎಲ್ಲಿ ಒಬ್ಬ ಅಮಾಯಕ ಮಂತ್ರಿ ಬಂದು ನನಗೆ ರಕ್ಷಣೆ ಕೊಡಿ ಎಂದಾಗ ಮುಖ್ಯಮಂತ್ರಿನೇ ಕೈ ಎತ್ತಿದಾಗ ನಾವು ಅದರ ಸದನದ ಆಸ್ತಿ ಅಂತ ನಾವು ತಿಳ್ಕೊಂಡು ಅವರು ಮಾತಾಡಿದ್ದನ್ನ ನಾವು ಹೋರಾಟ ಮಾಡಿದಿರಿ. ಯಾವ ನಾಲ್ಕು ಪರ್ಸೆಂಟ್ ಮುಸ್ಲಿಮರ ಮೀಸಲಾತಿ ಏನಿತ್ತು ಆ ಬಿಲ್ಲನ್ನು ತಗೊಳ್ಳೋ ಅಂತ ಪ್ರಮೇಯ ಬಂದಿತ್ತು. ಅದಕ್ಕೋಸ್ಕರ ಸ್ಪೀಕರ್ ಕುತಂತ್ರ ಇದು. ಆ ಬಿಲ್ ಬಂದಾಗ ಕಳ್ಸಕ್ ಮುಂಚೆ ಮೊದಲೇ ಇದನ್ನೆಲ್ಲ ಮಾಡ್ಬಿಡೋಣ ಅಂತೇಳಿ ಮಾಡಿದ್ದಾರೆ. ಒಂದು ತಾವು ಅರ್ಥ ಮಾಡ್ಕೊಬೇಕು, ಸ್ಪೀಕರ್ ಹುದ್ದೆ ಧರ್ಮಾಧಾರಿತ ಅಲ್ಲ, ಹಾ ಹಾ ಮತೀಯ ಆಧಾರಿತ ಅಲ್ಲ, ಪಕ್ಷದ ಆಧಾರಿತ ಅಲ್ಲ. ಇಲ್ಲಿ ಏನಾಗಿದೆ, ಪಕ್ಷನೂ ಕಾಂಗ್ರೆಸ್ ಪಕ್ಷದ ಪರವಾಗಿ, ಮತೀಯ ಪಕ್ಷದ ಪರ, ಮತೀಯ ಧರ್ಮದ ಪರವಾಗಿ ಮಾಡಿರುವಂಥದ್ದನ್ನ ನೋಡಿದ್ರೆ ಈಗ ಸ್ಪೀಕರ್ ಆಗಿರತಕ್ಕಂಥ ಖಾದರ್ ಅವರು ನಡ್ಕೊಂಡಂತ ನಡವಳಿಕೆ ಪ್ರಶ್ನಾರ್ಥಕವಾಗಿ ನಿಂತಿದೆ ಜನಗಳ ಮುಂದೆ ಇವತ್ತು. ನಾನು ಖಾದರ್ ಅವರಿಗೆ ಕೇಳಕ್ ಇಷ್ಟಪಡ್ತೀನಿ, ಅಲ್ಲ ಸ್ವಾಮಿ, ನಮ್ಮ ಎಂ ಎಲ್ ಎಗಳು ಹದಿನೆಂಟು ಜನ ಎಂ ಎಲ್ ಎಗಳು ನಿಮ್ಮ ಪೀಠದ ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ರು ಅಂತ ನೀವು ನಮ್ಮನ್ನ ಸಸ್ಪೆಂಡ್ ಮಾಡಿರೋದು. ನೀವು ಹದಿನೆಂಟು ಜನ ಎಲೆಕ್ಟೆಡ್, ನಾವು ಜನಪ್ರತಿನಿಧಿಯಾಗಿ ಎಲೆಕ್ಟ್ ಆಗಿದ್ದೀರಿ, ನಾವು ಸಂವಿಧಾನದ ಪರವಾಗಿ ಎಲೆಕ್ಟ್ ಆಗಿ ಸಂವಿಧಾನದ ಪರವಾಗಿ ಓತು ತಗೊಂಡಿದ್ದೀರಿ. ನಾವೆಲ್ಲರೂ ಕೂಡ ಸಂವಿಧಾನದ ಓತ್ ತಗೊಂಡು ನಾವು ಅಸೆಂಬ್ಲಿ ಒಳಗಡೆ ಬಂದಿದ್ದು. ನಾವು ಬಂದು ನಿಮ್ ಪಕ್ಕದಲ್ಲಿ ನೀವೇ ಬನ್ನಿ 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 ಇನ್ನೂ ಬೇಗ ಬನ್ನಿ ಅಂತ ಹೇಳಿ ಕರೆದು ನಿಲ್ಸ್ಕೊಂಡು, ಆ ಕರೆದು ನಿಲ್ಸ್ಕೊಂಡು ಇವತ್ತು ಸಸ್ಪೆಂಡ್ ಮಾಡಿದಿರಲ್ಲ. ನಾನು ಖಾದರ್ ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ನೀವು ಸದನ ನಡೀದೇ ಇರುವಾಗ ನಿಮ್ಮ ಬಂಧುಗಳನ್ನೆಲ್ಲ ಕರ್ಕೊಂಡು ಆ ಸಿ ಪೀಠದ ಮೇಲೆ ಕೂತ್ಕೊಂಡು, ಕರೆಕ್ಟಾ? ಆ ಬಂಧುಗಳನ್ನೆಲ್ಲ ಕರ್ಕೊಂಡು, ಸಂಬಂಧಿಗಳನ್ನೆಲ್ಲ ಕರ್ಕೊಂಡು, ಆ ಆಲ್ ಬ್ರದರ್ಸ್ಗಳನ್ನೆಲ್ಲ ಕರ್ಕೊಂಡು, ಆ ಧರ್ಮಗುರುಗಳನ್ನೆಲ್ಲ ಕರ್ಕೊಂಡು ಎಲ್ಲ ಕೂತ್ಕೊಂಡು ಒಂದು ಚೇರ್ ಮೇಲೆ ಕೂತ್ಕೊಂಡು ಫೋಟೋ ಇಡ್ಸ್ಕೊಂತೀರಲ್ಲ, ನ್ಯಾಯನ ಇದು? ಇದು ಧರ್ಮನ ನೀವು? ಇದು ಪ್ರಜಾಪ್ರಭುತ್ವನ? ನೀವು ಬೇರೆಯವ್ರನ್ನ ಕರ್ಕೊಂಡು ಕೂತ್ಸ್ಕೊಳಕ್ ಎಲ್ಲಿ ಅಧಿಕಾರ ಇದೆ ನಿಮ್ಗೆ? ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಅದನ್ನ? ಇವತ್ತು ನಮ್ಮ ಶಾಸಕರು ಅಲ್ಲಿ ಎಲೆಕ್ಟ್ ಆಗಿರೋ ಶಾಸಕರು ಹೋದ್ರೆ ಅಪರಾಧ, ಎಲೆಕ್ಟ್ ಆಗದೆ ಇರೋ ನಿಮ್ಮ ಬಂಧುಗಳು ಬ್ರದರ್ಸ್ಗಳೆಲ್ಲ ಬಂದು ಅಲ್ಲಿ ಫೋಟೋ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರೆ ಅದು ಪರ್ಫೆಕ್ಟಾ? ಇದೇನಾ ಡೆಮಾಕ್ರಸಿ? ಬಿಜೆಪಿಯವ್ರ ಮೇಲೆ ಕೋಪ ತೋರಿಸ್ತಾರೆ, ಕಾಂಗ್ರೆಸ್ ಅವರು ಮಂತ್ರಿ ಮಾಡ್ತಾರೆ ಅಂತ ನಿಮ್ ಭ್ರಮೆ ಏನಿದೆ ಅದು ತಪ್ಪು. ಬಿಜೆಪಿ ಯೋಧರವರು, ನಾವು ಹಿಂದೆ ಎಲ್ಲ ಎಮರ್ಜೆನ್ಸಿಯಲ್ಲಿ ಹೋರಾಟ ಮಾಡಿದಿರಿ, ಬಹಳಷ್ಟು ಜನ ಇಲ್ಲೆಲ್ಲ ಹೋರಾಟ ಮಾಡಿ ಜೈಲು ವಾಸ ಎಲ್ಲ ಅನುಭವಿಸ್ ಬಂದಿದ್ದೀರಿ. ನಮ್ಗೇನ್ ಇದೇನು ಹೊಸದಲ್ಲ. ನಾನು ವಿಶ್ವನಾಥ್ಗೆ ಕೇಳಿದೆ, ಏನಪ್ಪಾ ಅಂತ ಹೇಳಿದೆ, ಇನ್ನ ಆರು ತಿಂಗಳು ಎಕ್ಸ್ಟ್ರಾ ಮಾಡ್ಲಿ ಅಂತ ಹೇಳಿದ್ರು ಅವರು. ನಾವ್ ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಪ್ರಶ್ನೆನೇ ಇಲ್ಲ ಇದಕ್ಕೆ. ನಮ್ಮ ಹೋರಾಟ ನಾವು ಮುಂದುವರಿಸ್ತೀರಿ ನ್ಯಾಯಯುತವಾಗಿ. ನಾವು ಗವರ್ನರ್ನು ಭೇಟಿ ಮಾಡಿ ಗವರ್ನರ್ಗೂ ವಿನಂತಿ ಮಾಡಿದಿರಿ ವಿನಂತಿ ಮಾಡಿದಿರಿ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಕೂಡಲೇ ಅವ್ರನ್ನ ವಾಪಸ್ ಅಮಾನತ ವಾಪಸ್ ಪಡಿಬೇಕು. ಅವರು ಪ್ರಜಾಪ್ರಭುತ್ವದ ರೀತಿ ಏನ್ ಎಲೆಕ್ಟ್ ಆಗಿದ್ದಾರೆ, ಎಲೆಕ್ಟ್ ಆಗಿರೋ ಪ್ರಜಾಪ್ರಭುತ್ವ ಎಲೆಕ್ಟ್ ಆಗಿರೋರ್ಗೆ ಅವರ ಕೆಲಸ ಕಾರ್ಯಗಳನ್ನ ಮಾಡಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋ ಆಗ್ರಹವನ್ನ ಇವತ್ತು ನಮ್ಮ ಪಾರ್ಟಿಯ ವತಿಯಿಂದ ನಾವು ಹೋರಾಟಗಳನ್ನ ನಾವು ಮಾಡ್ತಾ ಇದ್ದೀರಿ. ಉಳಿದಂಥದ್ದು ಬೆಲೆ ಏರಿಕೆ ಇವೆಲ್ಲನೂ ಕೂಡ ಅಲ್ಲಿ ಹನ್ನೊಂದು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗ್ತತೆ. ಇನ್ ಮುಂದೆ ಆದರೂ ಕಾಂಗ್ರೆಸ್ ಅವರು ಈ ತರ ದೌರ್ಜನ್ಯಗಳನ್ನ ಹಿಂದೆ ದೇಶದ ಮೇಲೆ ಪ್ರಜಾಪ್ರಭುತ್ವವನ್ನ ಹಾಳು ಮಾಡುವಂತ ಎಮರ್ಜೆನ್ಸಿಯನ್ನೇ ತಂದ್ರಿ. ಇವತ್ತು ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಒಂದ್ ರೀತಿ ಎಮರ್ಜೆನ್ಸಿಯನ್ನ ತಂದಿದ್ದೀರ. ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಒಂದು ಸರ್ವಾಧಿಕಾರದ ಒಂದು ಘೋಷಣೆ ಆಗಿದೆ. ನಿಮ್ಮ ಹಳೆ ಚಾಳಿ ಬಿಡ್ಲಿಲ್ಲ ಅಂದ್ರೆ ರಾಜ್ಯದ ಜನ ನಿಮ್ಮನ್ನ ಕಾಂಗ್ರೆಸ್ ಅನ್ನ ತೂಚಿ.